ನ್ಯಾಯ ಕೊಡಬೇಕು. ಇಲ್ಲ ಆದರೆ ನೀವೇ ನಮ್ಮ ದಯಮರಣಕ್ಕೆ ಅವಕಾಶ ಮಾಡಿಕೊಟ್ಟು ಸಾಮೂಹಿಕವಾಗಿ ದಿನಾ ಸಾಯೋ ಬದಲು ನಾಳೆನೇ ನಮಗೆ ನೀವೇ ಕೈಯಾರ ನಿಮ್ಮ ಕೈಯಾರ ವಿಷ ಕೊಟ್ಟು ನಮ್ಮ ಅಲೆಮಾರಿಗಳನ್ನ ಅಂತ್ಯಗೊಳಿಸ್ಬೇಕು. ಬುದ್ಧ, ಬಸವ, ಅಂಬೇಡ್ಕರ್ ಇವರು ಯಾರು ಸಹ ಈ ಸಣ್ಣ ಸಮುದಾಯಗಳಿಗೆ ಅನ್ಯಾಯ ಮಾಡಲಿಲ್ಲ. ತಾವುಗಳು ದೇವರಾಜ ಅರಸು ಇವತ್ತು ಜಯಂತಿ ಮಾಡಿದಿರಿ. ಅಕ್ಕಿ ಕೊಟ್ಟರು, ಭಾಗ್ಯಗಳು ಕೊಟ್ಟರು, ಅನ್ನರಾಮಯ್ಯ ಬಡವರಾಮಯ್ಯ ಅಂತ ಹೇಳ್ತಿದ್ರು. ನಾವು ಇದನ್ನೇ ನಂಬಿದ್ವಿ. ಆದರೆ ಇವತ್ತು ನಮ್ಮ ಕಾಲಕ್ಕೆ ಈ ವರದಿಗಳನ್ನ ನೋಡಿ ಇವತ್ತು ನಿನ್ನೆಯಿಂದ ನಾವು ಯಾರು ಅಲೆಮಾರಿ ಊಟ ಮಾಡಿಲ್ಲ. ನಾಳೆ ನಾವು 10,000 ಜನರು ಸೇರಿ ಇದೇ ಫ್ರೀಡಮ್ ಪಾರ್ಕಲ್ಲಿ ನಾವು ಸರ್ಕಾರ ನ್ಯಾಯ ಕೇಳ್ತಾ ಇದ್ವಿ. ಇವತ್ತು ನಮ್ಮನ್ನು ತೊಗೊಂಡಾಗ ಅಸ್ಪೃಶ್ಯರು, ನಾವು ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ನಮ್ಮನ್ನು ತೊಗೊಂಡೋಗಿ ಆ ಪುರುಷರ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಇವತ್ತು ನಾವು ಲಂಬಾಣಿ ಮನೇಲಿ ಹೋಗಂಗಿಲ್ಲ, ಬೋವಿ ಮನೇಲಿ ಹೋಗಂಗಿಲ್ಲ, ಒಲೆಯರ ಮನೇಲಿ ಹೋಗಂಗಿಲ್ಲ, ಇಂಥ ಜಾತಿನ ತೊಗೊಂಬಂದು ನೀವು ಪುರುಷರಂತ ಅಲ್ಲಿ ಸೇರಿಸಿದ್ದಾರೆ. ಆದರೆ ಬಂದಂಥ ಸಂದೇಶ ಹಂಗಿರಲಿಲ್ಲ. ಅದು ಕಂಡ ತಕ್ಷಣವೇ ಅನೇಕ ಜನ ವಯಸ್ಸಾದ ನಮ್ಮ ಅಲೆಮಾರಿಗಳಿಗೆ ಹೃದಯಾಘಾತ ಆಗಿದೆ. ಇದರಿಂದ ಅನೇಕ ಜನ ರಾಜ್ಯದಲ್ಲಿ ಅಡ್ಮಿಟ್ ಆಗಿದ್ದಾರೆ.
ಮಕ್ಕಳನ್ನು ಆಫೀಸರ್ ಆಗಲಿ, ಒಂದು ಲೆಕ್ಚರ್ ಆಗಲಿ, ಒಂದು ಗ್ರಾಮ ಪಂಚಾಯತ್ ಸದಸ್ಯ ಆಗಲಿ, ಒಂದು ಕ್ಯಾಬಿನೆಟಲ್ಲಿ ಕುಂದ್ರೋ ಅಂಥ ವ್ಯಕ್ತಿಗಳಾಗ್ಬೇಕಂತೇಳಿ ನಾವು ಶಾಲೆ ಕಲಿಸಿ ಎಲ್ಲ ಕಷ್ಟಪಡ್ತಿದ್ರೆ ಶಾಲೆಗೆ ಕಲಿಸಿದ್ರೆ ಉಪಯೋಗ ಇಲ್ದಂಗೆ ಮತ್ತೆ ನಮ್ಮ ಮಕ್ಕಳನ್ನ ಭಿಕ್ಷೆ ಕಳಿಸೋ ರೀತಿ ಸರ್ಕಾರ ಒಳ ಮೀಸಲಾತಿಯಲ್ಲಿ ನಮಗೆ ಏನೂ ಸಿಗದ ರೀತಿ ಬಲಾಢ್ಯವಾದ ಸಮುದಾಯಗಳ ಜೊತೆ ನಮ್ಮನ್ನು ಹಾಕಿದ್ದಾರೆ.
ನಮ್ಮ ಸಾಮಾಜಿಕ ನ್ಯಾಯ ಅನ್ನುವುದು ನಮ್ಮ ಸಂಪುಟದಲ್ಲಿರುವಂಥ ಸಚಿವರು ಇವತ್ತು ಅದನ್ನ ಕೊಲೆ ಮಾಡಿದ್ದಾರೆ. ಈ ದಿನ 49 ಜಾತಿ ಅಲೆಮಾರಿಗಳಿಗೆ ಸಿಗುವಂಥ ನ್ಯಾಯನ ಕೊಲೆ ಮಾಡಿ ಇವತ್ತು ಸಾಮಾಜಿಕ ನ್ಯಾಯ ಅನ್ನೋದನ್ನು ಇವತ್ತು ಈ ಕಾಂಗ್ರೆಸ್ ಸರ್ಕಾರ ತಿರಸ್ಕರಿಸಿ ಸಂವಿಧಾನಬದ್ಧವಾಗಿ ಸಿಗಬೇಕಾಗಿರುವಂಥ ಸುಪ್ರೀಂ ಕೋರ್ಟು ಒಳ ಮೀಸಲಾತಿ ಆದೇಶದ ಪ್ರಕಾರ ಕಟ್ಟಕಡೆ ಸಮುದಾಯಕ್ಕೆ, ಕಟ್ಟಕಡೆ ಜನರಿಗೆ ಸಿಗ್ಬೇಕಂತ ಆದೇಶ ಇತ್ತು. ಅದು ಸಂವಿಧಾನದ ಆಶೆ. ಕೋರ್ಟ್ ಒಂದು ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡಿದ್ರೆ ಸಹ ಎಲ್ಲವನ್ನು ನಾಗಮೋಹನ್ ದಾಸ್ ವರದಿ ಕೂಡ ಆ ರೀತಿ ಇತ್ತು. ಈ ಬಡ ಜನರಿಗೆ ಒಳ್ಳೆಯದಾಗಲಿ, ಈ ಬಡಪಾಯಿಗಳು ಅದ್ರಲ್ಲಿ ಮೊಟ್ಟ ಮೊದಲನೇ ಕಟ್ಟಕಡೆ ಸಿಗ್ಬೇಕಂತಿತ್ತು. ಕಟ್ಟಕಡೆ ಪಟ್ಟಿಯಲ್ಲಿ ಅಲೆಮಾರಿಗಳು, ಸೂಕ್ಷ್ಮ, ಅತಿ ಸೂಕ್ಷ್ಮ ಮತ್ತು ಅಸ್ಪೃಶ್ಯರು, ಈ ಅಲೆಮಾರಿಗಳ ಬದುಕು ಮನೆ ಮನೆ ಭಿಕ್ಷೆ ಎತ್ತದು. ಕಳೆದ 79 ವರ್ಷ ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷಗಳಾದರೂ ಸಹ ನಾವು ಭಿಕ್ಷೆನ ಬೇಡ್ತಾ ಇದ್ದೀವಿ, ಈಗಲೂ ನಾವು ಭಿಕ್ಷೆ ಬೇಡ್ತಿದ್ದೀವಿ. ಆದರೆ ಇಂಥ ಸಮುದಾಯಗಳಿಗೆ ನ್ಯಾಯ ಸಿಗುತ್ತೆ ಅಂತೇಳಿ ನಾವು ಈ ಸರ್ಕಾರವನ್ನು ಭಾಳ ನೆಚ್ಕೊಂಡಿದ್ವಿ. ಕಾರಣ ಇಷ್ಟೇ, ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವು ಕಾಂಗ್ರೆಸ್ಗೆ ಓಟಕ್ಕೆ ಬಂದಿದ್ದೀವಿ. ಇವತ್ತು ನಾವು ಓಟಾಕೋ ವಿಚಾರದಲ್ಲಿ ನಮ್ಮ ತಂದೆ ಆಗಲಿ ನಮ್ಮ ತಾಯಿ ಆಗಲಿ ನಾವು ಕೇಳಿದಾಗ ಇವತ್ತು ಅವರು ಇಂದಿರಾ ಗಾಂಧಿ ಫೋಟೋ, ರಾಜೀವ್ ಗಾಂಧಿ ಫೋಟೋಗಳನ್ನ ತೋರಿಸಿ ಇವರು ನಮಗೆ ಆ ಕಾಲದಲ್ಲಿ ನಮಗೆ ಕೈ ಹಿಡಿದಿದ್ದಾರೆ, ಇದು ಬಡವ್ರ ಪಕ್ಷ ಅಂತೇಳಿ ಆ ರೀತಿ ಹೇಳಿದರು. ಈ ಒಂದು ನಂಬಿಕೆ ಇಟ್ಕೊಂಡು ಆಶಾಭಾವದೊಂದಿಗೆ ಅಲೆಮಾರಿಗಳೆಲ್ಲ ನಿನ್ನೆ ಏನು ಒಳ ಮೀಸಲಾತಿ ನಮಗೇನೋ ಒಳ್ಳೇದಾಗುತ್ತೆ ಅಂತೇಳಿ ನಿನ್ನೆ ನೂರಾರು ಸಂಖ್ಯೆಯಲ್ಲಿ ಅಲೆಮಾರಿಗಳು ಬಂದಿದ್ವಿ. ಆದರೆ ರಾತ್ರಿ 9 ಗಂಟೆಗೆ ಒಂದು ಸಂದೇಶ ಬಂತು, ನಮ್ಮನ್ನು ಆಲ್ರೆಡಿ ನಾಗಮೋಹನ್ ದಾಸ್ ವರದಿ ಪ್ರಕಾರ 1% ಕೊಟ್ಟು 46 ಜಾತಿ ಜೊತೆಗೆ 10 ಜಾತಿಗಳನ್ನ ಸೇರಿಸಿ ಅದನ್ನು 58 ಮಾಡಿ 1% ಕೊಟ್ಟಿದ್ದರು. ಅದಕ್ಕೆ ನಾವು ತೃಪ್ತರಾಗಿದ್ವಿ. ಅದು ಬರುತ್ತೆ ಅಂತೇಳಿ ನಾವು ಭಾಳ ಆಶಾಭಾವದಿಂದ ಕಾಣ್ತಿದ್ವಿ. ಆದರೆ ಬಂದಂಥ ಸಂದೇಶ ಹಂಗಿರಲಿಲ್ಲ. ಅದು ಕಂಡ ತಕ್ಷಣವೇ ಅನೇಕ ಜನ ವಯಸ್ಸಾದ ನಮ್ಮ ಅಲೆಮಾರಿಗಳಿಗೆ ಹೃದಯಾಘಾತ ಆಗಿದೆ. ಇದರಿಂದ ಅನೇಕ ಜನ ರಾಜ್ಯದಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇದು ಭಾಳ ಖಂಡನೀಯ. ಇವತ್ತು ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅವರೇ, ನೀವು ಬಸವಣ್ಣನ ಅನ್ವಯಗಳು, ಬುದ್ಧನ ಅನ್ವಯಗಳು, ನೀವು ಲೋಹಿಯ ಅನ್ವಯಗಳು ಅಂತೇಳಿ ಎಲ್ಲ ಭಾಷಣಗಳಲ್ಲಿ ಹೇಳ್ತೀರಿ. ಆದರೆ ಬುದ್ಧ, ಬಸವ, ಅಂಬೇಡ್ಕರ್ ಇವರು ಯಾರೂ ಸಹ ಈ ಸಣ್ಣ ಸಮುದಾಯಗಳಿಗೆ ಅನ್ಯಾಯ ಮಾಡಲಿಲ್ಲ. ತಾವುಗಳು ದೇವರಾಜ ಅರಸು ಇವತ್ತು ಜಯಂತಿ ಮಾಡಿದಿರಿ. ಇದು ಸಹ ದೇವರಾಜ ಅರಸು ಮುಖ್ಯಮಂತ್ರಿ ಆಗಿದ್ದಾಗ ಸಹ ನಾವು ಚರಿತ್ರೆ ನೋಡಿದಾಗ, ಬುಕ್ಕುಗಳನ್ನ ಓದಿದಾಗ, ಜನರ ಬಾಯಲ್ಲಿ ಕೇಳಿದಾಗ ಯಾರೂ ಸಹ ಇಂಥ ಸಣ್ಣ ಬಡವರಿಗೆ ಅವ್ರು ಅನ್ಯಾಯ ಮಾಡಲಿಲ್ಲ. ಆದರೆ ನಿಮ್ಮ ಕೈಯಲ್ಲಿ, ನಿಮ್ಮ ಕೈಯಾರನೇ ಇದಿಷ್ಟು ನಮ್ಮ ಅಲೆಮಾರಿಗಳು ಕಗ್ಗೊಲೆ ಆಗುತ್ತೆ ಅಂತೇಳಿ ನಾವು ಸಹ ನೆನೆಸಿರಲಿಲ್ಲ. ಇವತ್ತು ಕೂಡಲೇ ಸಂಬಂಧಪಟ್ಟ ನಮ್ಮ ಕರ್ನಾಟಕದಲ್ಲಿರುವಂಥ ಬುದ್ಧಿಜೀವಿಗಳು, ಲೇಖಕರು ಮತ್ತು ಸಮಾನ ಮನಸ್ಕಾರರು, ಹೋರಾಟಗಾರರು ಇವತ್ತು ಮುಂದೆ ಬಂದು ಮಾನ್ಯ ಮುಖ್ಯಮಂತ್ರಿಗಳ ಮನಸ್ಸನ್ನು ತಿರುಗಿಸ್ಬೇಕಾಗಿ, ಅವರ ಕಣ್ಣು ತೆರೆಸ್ಬೇಕಾಗಿ ನಾವು ಕೇಳ್ಕೊಳ್ತೇವೆ. ನಮಗಿರುವಂಥದ್ದು ಮಾಧ್ಯಮಗಳು, ನಮಗಿರುವಂಥದ್ದು ಬುದ್ಧಿಜೀವಿಗಳು, ನಮ್ಮಲ್ಲಿರುವಂಥ ಸಮಾನ ಮನಸ್ಕಾರರು. ಇವತ್ತು ಸಮಾನ ಮನಸ್ಕಾರ ಅಂತ ನಮ್ಮ ಮಾದಿಗ ಸಮುದಾಯ ಇವತ್ತು ಅಲೆಮಾರಿಗಳನ್ನು ಕಳೆದ 79 ವರ್ಷಗಳಿಂದಲೂ ಇಲ್ಲಿ ಕಾಪಾಡ್ತಾ ಅನ್ನ ನೀರು ಬಟ್ಟೆ ಕೊಟ್ಟು ಸಾಕ್ತಾ ಬಂದಿದೆ. ಇವತ್ತು ಎಲ್ಲ ಸಮುದಾಯಗಳು ಸಹ ನಮ್ಮನ್ನು ಕೈ ಬಿಟ್ಟರು ಸಹ ಈ ಸಮುದಾಯ ನಮ್ಮನ್ನು ಕೈ ಬಿಟ್ಟಿಲ್ಲ. ಇದ್ರ ಜೊತೆಗೆ ಬಲಗೈ ಸಹೋದರರು ಸೇರಬೇಕು. ಇವತ್ತು ನಮ್ಗೆ ಅನ್ಯಾಯ ಆಗಿದೆ. ಇವತ್ತು ನಾವು 70 ವರ್ಷದಿಂದ ಇವತ್ತಿನ ಗುಡಿ ಗುಂಡಾರ ಚರಂಡಿ ಪಕ್ಕದಲ್ಲಿ ಮರದ ಕೆಳಗೆ ವಾಸ ಮಾಡ್ತಾ ಇದ್ದೀವಿ. ಇನ್ನೂ ಸಿದ್ದರಾಮಯ್ಯರ ಕಾಲದಲ್ಲಿ ಅದನ್ನು ಬದಲಾಗುತ್ತೆ. ಅಕ್ಕಿ ಕೊಟ್ಟರು, ಭಾಗ್ಯಗಳು ಕೊಟ್ಟರು, ಅನ್ನರಾಮಯ್ಯ ಬಡವರಾಮಯ್ಯ ಅಂತ ಹೇಳ್ತಿದ್ರು. ನಾವು ಇದನ್ನೇ ನಂಬಿದ್ವಿ. ಆದರೆ ಇವತ್ತು ನಮ್ಮ ಕಾಲಕ್ಕೆ ಈ ವರದಿಗಳನ್ನ ನೋಡಿ ಇವತ್ತು ನಿನ್ನೆಯಿಂದ ನಾವು ಯಾರು ಅಲೆಮಾರಿ ಊಟ ಮಾಡಿಲ್ಲ. ನಾಳೆ ನಾವು 10,000 ಜನರು ಸೇರಿ ಇದೇ ಫ್ರೀಡಮ್ ಪಾರ್ಕಲ್ಲಿ ನಾವು ಸರ್ಕಾರ ನ್ಯಾಯ ಕೇಳ್ತಾ ಇದ್ವಿ. ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ, ಇನ್ನಾದರೂ ನಮ್ಗೆ ಅಪಾರವಾದ ನಿಮ್ಮ ಮೇಲೆ ನಂಬಿಕೆ ಇದೆ. ನೀವು ಹಿಂದುಳಿದವ್ರ ಪರ ಇರ್ತೀರಾ, ಹಿಂದುಳಿದವ್ರ ಧ್ವನಿ ಆಗಿರ್ತೀರಾ, ಹಿಂದುಳಿದ ಪ್ರತಿ ಪರಿಸ್ಥಿತಿ ನೀವು ಸಹ ಅನುಭವಿಸಿದ್ದೀರಾ, ನೀವು ಸಹ ಹಿಂದುಳಿದಿಂದ ಬಂದಂಥ ಮುಖ್ಯಮಂತ್ರಿ ಆಗಿದ್ದೀರಿ. ಇವತ್ತು ನಮ್ಮ ಅಪಾರವಾದ ನಂಬಿಕೆ ಇದೆ. ಹಾಗಾಗಿ ತಾವುಗಳು ನ್ಯಾಯ ಕೊಡಬೇಕು. ಇಲ್ಲ ಆದರೆ ನೀವೇ ನಮ್ಮ ದಯಮರಣಕ್ಕೆ ಅವಕಾಶ ಮಾಡಿಕೊಟ್ಟು ಸಾಮೂಹಿಕವಾಗಿ ದಿನಾ ಸಹಾಯ ಬದಲು ನಾಳೆನೇ ನಮಗೆ ನೀವೇ ಕೈಯಾರ ನಿಮ್ಮ ಕೈಯಾರ ವಿಷ ಕೊಟ್ಟು ನಮ್ಮ ಅಲೆಮಾರಿಗಳನ್ನ ಅಂತ್ಯಗೊಳಿಸ್ಬೇಕು. ನೀವೇ ನಮ್ಮನ್ನು ಅಂತ್ಯ ಸಂಸ್ಕಾರ ಮಾಡಬೇಕು ಸಾಮೂಹಿಕವಾಗಿ ಅಂತ ಕೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ. ದಕ್ಕಲಿಗ ಸಮುದಾಯ ಅತಿ ಸೂಕ್ಷ್ಮ ಸಮುದಾಯಗಳಲ್ಲಿ ರಾಜ್ಯದಲ್ಲಿ 466 ಕುಟುಂಬ ಇದೆ, 1700 ಜನಸಂಖ್ಯೆ ಇದೆ. ಇವತ್ತು ನಾವು ವಿದ್ಯಾಭ್ಯಾಸದಲ್ಲಿ ಜೀರೋ ಆಗಿದ್ದೀವಿ. ನಮ್ಮ ಜಾತಿಯಲ್ಲಿ ಇಬ್ಬರೇ ಇಬ್ಬರು ಅಫಿಷಿಯಲ್ಗಳಿದ್ದಾರೆ. ಅವರು ಸಹ ಕಳೆದ ದಿನಗಳಲ್ಲಿ ನಮ್ಮರಂತ ಬರ್ತಿದ್ದಾರೆ. ನಮ್ಮಲ್ಲಿ ಯಾರಿಲ್ಲ. ನಾವು 17 ಜಿಲ್ಲೆಯಲ್ಲಿ ಇದ್ದೀವಿ. ನಮ್ಮ ಮೂಲ ವೃತ್ತಿ ಮಾದಿಗರ ಮನೆಯಲ್ಲಿ ಭಿಕ್ಷೆ ಬೇಡ ಅಂತದನ್ನು ಇವತ್ತು ವಿಶೇಷವಾಗಿ ಇವತ್ತು ನಮ್ಮನ್ನು ತೊಗೊಂಡಾಗ ಅಸ್ಪೃಶ್ಯರು, ನಾವು ಅಸ್ಪೃಶ್ಯರಲ್ಲಿ ಅಸ್ಪೃಶ್ಯರು ನಮ್ಮನ್ನು ತೊಗೊಂಡೋಗಿ ಪುರುಷರ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಇವತ್ತು ನಾವು ಲಂಬಾಣಿ ಮನೇಲಿ ಹೋಗಂಗಿಲ್ಲ, ಬೋವಿ ಮನೇಲಿ ಹೋಗಂಗಿಲ್ಲ, ಒಲೆಯರ ಮನೇಲಿ ಹೋಗಂಗಿಲ್ಲ. ಇಂಥ ಜಾತಿನ ತೊಗೊಂಬಂದು ನೀವು ಪುರುಷರಂತ ಅಲ್ಲಿ ಸೇರಿಸಿದ್ದಾರೆ. ಅವ್ರ ಮನೆಗೆ ಹೋಗಂಗಿಲ್ಲ ಅಂದಮೇಲೆ ಅವರಿಂದ ನಾವು ಏನೆಲ್ಲ ಕೇಳ್ಬೋದು, ಏನೆಲ್ಲ ಸಹಾಯ ಪಡಿಬೋದು. ನಮ್ಮ ಕರಳು ಬೊಳ್ಳೆ ಆದಂಥ ಮಾದಿಗ ಸಮುದಾಯದಲ್ಲಿ ಇದ್ದಿದ್ರಾದರೂ ನಮ್ಗೆ ಎಷ್ಟೋ ಸಂತೋಷ ಆಯಿತು. ಅಂಚು ತಿನ್ನುವ ಜಾತಿ ಮಾದಿಗ ಸಮುದಾಯ, ಕಿತ್ಕೊಂಡು ತಿನ್ನೋ ಜಾತಿ ಆ ಸಮುದಾಯಗಳು. ಇದನ್ನು ವಿಶೇಷವಾಗಿ ಕುತಂತ್ರದಿಂದ ಕೆಲವು ಸಚಿವರು ಮಾಡಿದ್ದಾರೆ. ಈ ನಮ್ಮ ಗೋಳು, ಈ ನಮ್ಮ ಕಣ್ಣೀರು, ಈ ನಮ್ಮ ಶಾಪ ಯಾವತ್ತೂ ನಾವು ಇದನ್ನು ಯಾಕೆ ಸಪೋರ್ಟ್ ಮಾಡಿದಾರೋ ಇಂಥ ಕಾರ್ಯಗಳಿಗೆ ಅವ್ರ ಮೇಲೆ ಇರುತ್ತೆ, ಅವ್ರ ಮಕ್ಕಳ ಮೇಲೆ ಇರುತ್ತೆ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತಿನ ದಿವಸ ನಮ್ಮ ಅಲೆಮಾರಿಗಳಿಗೆ ದುರಂತ ಅನ್ಯಾಯವಾಗಿದೆ. ಕಾಂಗ್ರೆಸ್ ಸರ್ಕಾರ ನಮ್ಮ ಅಲೆಮಾರಿಗಳಿಗೆ ಎಲ್ಲ ರೀತಿಯಲ್ಲಿ ಒಳ್ಳೇದು ಮಾಡ್ಕೊಂತಾನೆ ಬಂತು ಇಷ್ಟು ದಿನ. ಆದರೆ ಇವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರ ದುರಂತ ಅನ್ಯಾಯ ಮಾಡಿ ನಮ್ಮನ್ನೆಲ್ಲರನ್ನು ಒಂಥರ ಏನು ಅನ್ಬೇಕಂದ್ರೆ ಹೇಳೋಕ್ಕೆ ಬಾಯಿ ಬರ್ತಲ್ಲ, ಆ ರೀತಿ ನಮ್ಮ ಅಲೆಮಾರಿ ಸಮುದಾಯ ನಾವು ಭಿಕ್ಷೆ ಬೇಡಿ ನಾವೆಲ್ಲ ಭಿಕ್ಷಾಟನೆ ಮಕ್ಕಳನ್ನು ಭಿಕ್ಷಾಟನೆ ಮಾಡೋದು ಬಿಟ್ಟು ಎಲ್ಲ ಮಕ್ಕಳನ್ನು ಓದಿಸ್ತಾ ಇದ್ದೀವಿ. ನಮ್ಮ ಮಕ್ಕಳಿಗೆ ಏನಾರು ಒಂದು ದಾರಿ ಆಗಲಿ, ಒಂದು ವಿದ್ಯಾಭ್ಯಾಸ ಆಗಲಿ, ಎಲ್ಲ ಕಡೆ ಎಲ್ಲರ ಜನರ ಸಂಖ್ಯೆ ಹಂಗೆ ನಮ್ಮ ಮಕ್ಕಳೂ ಆಫೀಸರ್ ಆಗಲಿ, ಒಂದು ಲೆಕ್ಚರ್ ಆಗಲಿ, ಒಂದು ಗ್ರಾಮ ಪಂಚಾಯತ್ ಸದಸ್ಯ ಆಗಲಿ, ಒಂದು ಕ್ಯಾಬಿನೆಟಲ್ಲಿ ಕುಂದ್ರೋ ಅಂಥ ವ್ಯಕ್ತಿಗಳಾಗ್ಬೇಕಂತೇಳಿ ನಾವು ಶಾಲೆ ಕಲಿಸಿ ಎಲ್ಲ ಕಷ್ಟಪಡ್ತಿದ್ರೆ ಶಾಲೆಗೆ ಕಲಿಸಿದ್ರೆ ಉಪಯೋಗ ಇಲ್ದಂಗೆ ಮತ್ತೆ ನಮ್ಮ ಮಕ್ಕಳನ್ನ ಭಿಕ್ಷೆ ಕಳಿಸೋ ರೀತಿ ಸರ್ಕಾರ ಒಳ ಮೀಸಲಾತಿಯಲ್ಲಿ ನಮಗೆ ಏನೂ ಸಿಗದ ರೀತಿ ಬಲಾಢ್ಯವಾದ ಸಮುದಾಯಗಳ ಜೊತೆ ನಮ್ಮನ್ನು ಹಾಕಿದ್ದಾರೆ. ಅವರು 4 ಸಮುದಾಯಗಳು ಆನೆಗಳಿದ್ದಂಗೆ ಆನೆಗಳ ಜೊತೆ ನಾವು ಇರುವೆಗಳು ಬಿಟ್ಟರೆ ನಾವು ಆನೆಗಳ ತುಳಿತಕ್ಕೆ ನಾವೆಲ್ಲ ಇರುವೆಗಳು ಯಾವ ಲೆಕ್ಕ ಅಂಥ ಸಮುದಾಯ ಜೊತೆ ನಾವು ಬಿಟ್ಟರೆ ನಾವು ಹೆಂಗೆ ಬದುಕೋದು ಸ್ವಾಮಿ? ಸಿದ್ದರಾಮಯ್ಯನವರೇ, ನೀವು ನಿಮ್ಮ ನಂಬಿಕೆಂದು ನಾವು ಅಲೆಮಾರಿಗಳು ಇಷ್ಟು ವರ್ಷ ಗುಡಿಸಲಲ್ಲಿದ್ದರೂ ನೆಮ್ಮದಿ ಜೀವನ ಮಾಡ್ತಿದ್ವಿ. ಈಗ ಈ ವಿಷಯ ನೋಡಿ ನೀವು ಮಾಡಿರತಕ್ಕಂಥ ಈ ಒಳ ಮೀಸಲಾತಿ ಈ ಜಾರಿಯನ್ನು ಅವ್ರ ಜೊತೆ ನಮ್ಮ ಸೇರಿಸಿದಾರಲ್ಲ ಬಲಾಢ್ಯ ಜೊತೆ ನಾವು ಕನಸು ಮನಸ್ಸನ್ನ ಅಂದ್ಕೊಂಡಿದ್ದಿಲ್ಲ. ನಮ್ಮನ್ನು ಯಾವ ಕಾರಣಕ್ಕೂ ಯಾರೂ ನಮ್ಮನ್ನು ಟಚ್ ಮಾಡಲ್ಲ ಅಂದ್ಕೊಂಡಿದ್ದಿಲ್ಲ. ನಮಗೆ 1% ಕೊಟ್ಟಿರೋ ಅನ್ನವನ್ನು ಈಗ ಬಲಾಢ್ಯ ಸಮುದಾಯದವರು ಅದನ್ನು ಕಿತ್ಕೊಂಡು ನಮ್ಮ ಜೊತೆ ಅಂತೇಳಿ ನಮ್ಗೆ ಹೆಂಗೆ ಕೊಡ್ತಾರೆ ಸ್ವಾಮಿ? ನೀವು ದಾರಿಗೆ ತೋರಿಸಲಿ ಅಂದ್ರೆ ಯಾರು ದಾರಿ ತೋರಿಸ್ತಾರೆ?